ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಏನಾಗ್ತದೆ ಫೈನಲಿ ಮೊದಲನೇ ದಿನಾನೇ ಮನೆಗೆ ಬಂದಂತ ರುಕ್ಕು ಬಲಗಾಲಿಟ್ಟು ಬರದೆ ಎಡಗಾಲಲ್ಲಿ ಸೇರನ್ನ ಒದ್ದು ಸೇರಿನಿಂದ ಚಾರುಗೆ ಹರ್ಟ್ ಮಾಡಿ ಈ ಕಡೆ ಮನೆಯಲ್ಲಿ ರಣರಂಗ ಕುರುಕ್ಷೇತ್ರನೇ ಎಬ್ಸೋಕೆ ಮುಂದಾಗ್ತಾರೆ. ಹಾಗಿದ್ರೆ ಅಂಥದ್ದೇನಾಯ್ತು? ಪಾತ್ರಧಾರಿ ಬದಲಾವಣೆಯ ಜೊತೆಗೆ ಕಥೆಯಲ್ಲೂ ಕೂಡ ಮಹಾ ಟ್ವಿಸ್ಟ್ ಸಿಕ್ಕಿದೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಣ್ಣಾಜಿ ರುಕ್ಕು ಮತ್ತೆ ಕೃಷ್ಣನ ಮದುವೆ ನಿಲ್ಸೋಕ್ ಬರ್ತಾರೆ. ಈ ಕಡೆ ಕೃಷ್ಣ ಹಾಗೆ ಕಿ ರಾಮಾಚಾರಿ ಇಬ್ಬರಿಂದ ಕೂಡ ಅಪ್ಪ ಮಾತು ತಗೊಂಡಿರ್ತಾರೆ. ಹಾಗಾಗಿ ಅವ್ರಿಂದ ಏನೂ ಮಾಡೋಕ್ಕಾಗ್ತಿಲ್ಲ. ಈ ಕಡೆ ನಮ್ಮ ರುಕ್ಕುನ ಎತ್ತಾಕೊಂಡು ಬಂದಿದ್ದು, ಆ ಮನೆಗೆ ಮೊದಲು ಬಂದಿದ್ದು ಡಾಕ್ಟ್ರಮ್ಮ ನೀನೇ ಅಲ್ವಾ, ಅದಕ್ಕೆ ಮೊದಲು ನಿನ್ನ ಕತೆನೇ ಮುಗಿಸ್ತೀನಿ, ನಂತರ ಎಲ್ಲರ ಕತೆನ ಮುಗಿಸಿ ಇಡೀ ಈ ಒಂದು ಚೌಟ್ರಿನೇ ಮಂಟಪನೇ ಮಾರಣ ಹೋಮ ಮಾಡ್ತೀನಿ ಅಂತ ಅಣ್ಣಾಜಿ ಹೇಳ್ತಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಈ ಕಡೆ ನಾಣಚಾರ್ಗಳು ಕೂಡ ಬಂದಿದ್ದೆ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ದಯವಿಟ್ಟು ಮೇಲ್ಕಡೆನೆ ಎಲ್ಲರ ಹಣೆ ಬರದಲ್ಲಿ ಯಾರು ಅನ್ನೋದು ತೀರ್ಮಾನ ಆಗಿರುತ್ತೆ, ಇಲ್ಲಿ ನಾವು ಮದುವೆ ಸಂಭ್ರಮ ಅಂತಕ್ಕಂಥದ್ದು ಒಂದು ನೆಪ ಮಾತ್ರ, ದಯವಿಟ್ಟು ಅವ್ರಿಗೆ ಆಶೀರ್ವಾದ ಮಾಡಿ. ಎಲ್ಲ ಕೆಟ್ಟದ್ದು ಒಳ್ಳೆದರ ನಡುವೆ ಏನೋ ಒಂದು ನಡೀತಾನೆ ಇರುತ್ತೆ, ಏನೋ ಆಗೋಗಿದೆ, ಆದರೆ ಯಾವುದೇ ಕೆಟ್ಟ ಉದ್ದೇಶದಿಂದ ನನ್ನ ಹೆಂಡತಿ ಮಕ್ಕಳು ನಿಮ್ಮ ಮಗಳನ್ನ ಕರ್ತ್ಕೊಂಡು ಬಂದಿಲ್ಲ, ಅವಳನ್ನ ನಾವು ತುಂಬ ಚೆನ್ನಾಗಿ ನೋಡ್ಕೋತೀವಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಜಾನಕಿ ಅಮ್ಮ ಕೂಡ ಅದನ್ನೇ ಹೇಳ್ತಿದ್ದಾರೆ. ಬಟ್ ಯಾವುದೇ ಮಾತಕ್ಕೂ ಕೂಡ ಅಣ್ಣಾಜಿ ಬಗ್ತಾನೆ ಇಲ್ಲ. ಈ ಕಡೆ ಕೃಷ್ಣ ಮತ್ತೆ ರಾಮಾಚಾರಿ ಇಬ್ರು ಕೂಡ ದಯವಿಟ್ಟು ಅಪ್ಪ ನಿಮ್ಮ ಮಾತನ್ನ ವಾಪಸ್ ತಗೊಳ್ಳಿ, ಇಲ್ಲ ಅಂದ್ರೆ ಅಲ್ಲೂಲ ಕಲ್ಲೂಲ ಆಗ್ಬಿಡುತ್ತೆ, ದಯವಿಟ್ಟು ವಾಪಸ್ ತಗೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ನಂತರ ಈ ಕಡೆ ಕಿಟ್ಟಿ ಕೂಡ ನಿಜವಾಗ್ಲೂ ನನ್ನ ಮನೆಯವರು ಆಗಿದ್ದಕ್ಕೆ ನಿನ್ನನ್ನ ಏನೂ ಮಾಡದೆ ಮಾನೋಹೋಮ ನಡೆಸದೆ ವಾಪ್ ಇಲ್ಲಿ ತನಕ ರುಕ್ಕುನ ಯಾವುದೇ ರೀತಿ ರಕ್ತಪಾತ ಇಲ್ಲದೆ ಕರ್ಕೊಂಡು ಬಂದಿದ್ದಾರೆ, ನಾನೇನಾದ್ರೂ ಬಂದಿದ್ದಿದ್ರೆ ಖಂಡಿತ ರಕ್ತಪಾತನೇ ಆಗಿ ಹೋಗ್ತಾ ಇತ್ತು ನೀನು ರುಕ್ಕು ಮಾಡಿರೋ ಸ್ಥಿತಿಗೆ, ಬಟ್ ನಾನು ಬರಲಿಲ್ಲ, ಈಗ ಏನು ಒಳ್ಳೇದಾಗ್ತದೆ, ಅವರು ಒಳ್ಳೆ ದೃಷ್ಟಿಯಿಂದ ಕರ್ಕೊಂಡು ಬಂದಿದ್ದಾರೆ, ಈಗ ಮಾನಹೋಮ ಆಗೋದು ನನಗೂ ಇಷ್ಟ ಇಲ್ಲ, ನನ್ನ ತಂದೆ ಕೂಡ ನನ್ನ ಹತ್ರ ಮಾತು ತಗೊಂಡಿದ್ದಾರೆ, ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಿನ್ನ ಕತೆನೇ ಮುಗಿಸಿರ್ಬಿಡ್ತಿದ್ದೆ ನಾನು ಅಂತ ಕೃಷ್ಣ ಕೂಡ ಹೇಳ್ತಿದ್ದಾರೆ. ಯಾರು ಏನೇ ಅಂದರೂ ಕೂಡ ಇವ್ರ ಕತೆನೇ ಮುಗಿಸ್ಬಿಡ್ತೀನಿ ಅಂತ ಚಾರುಗೆ ಗನ್ ಪಾಯಿಂಟ್ ಮಾಡ್ತಿದ್ದಾಗೆ ಜಾನಕಿ ಅಮ್ಮ ಬರ್ತಾರೆ. ನನಗೇನಾದರೂ ಮಾಡಿ ಆದರೆ ನನ್ನ ಸೊಸೆಗೆ ಏನೂ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಮುರಾರಿ ಬರ್ತಾರೆ, ನನಗೇನಾದರೂ ಮಾಡಿ ಇವ್ರಿಗೇನೂ ಕೂಡ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಮೊದಲು ಇವಳ ಕತೆ ಮುಗಿಸಿ ನಿಮ್ಮ ಎಲ್ಲರ ಕತೆನ ಕೂಡ ಮುಗಿಸ್ತೀನಿ ಅಂತ ಅಣ್ಣಾಜಿ ಹೇಳ್ತಿದ್ದಾರೆ. ಅದ್ರ ನಡುವೆ ಈ ಕಡೆ ಚಾರು ತುಂಬ ಕಿಲಾಡಿ, ಆಲ್ರೆಡಿ ಎಲ್ಲ ವ್ಯವಸ್ಥೆನ ಕೂಡ ಮಾಡ್ಕೊಂಡಿದ್ಲು, ಖಾರದ ಪುಡಿ ಮಚ್ಚು ಎಲ್ಲವನ್ನ ಕೂಡ ಇಟ್ಕೊಂಡಿದ್ಲು, ಬೇಕಾಗಬಹುದು ಇಂಥ ಸಂದರ್ಭ ಬರಬಹುದು ಅಂತ ತುಂಬ ಕಿಲಾಡಿಯಾಗಿ ಯೋಚನೆ ಮಾಡಿದ ಚಾರು ಅಣ್ಣಾಜಿ ಮಾತಾಡ್ತಿದ್ದಾಗೆ ಖಾರದ ಪುಡಿನ ಅಣ್ಣಾಜಿ ಮುಖಕ್ಕೆ ಎರಚಿದ್ದೆ, ಮಚ್ಚನ್ನ ತಗೊಂಡಿದ್ದೆ, ಕುತ್ತಿಗೆಗೆ ಚಾ ಮಚ್ಚನ್ನ ಹಿಡ್ದೇ ಬಿಡ್ತಾಳೆ. ಈ ಕಡೆ ಎಲ್ಲರೂ ಕೂಡ ಇಡೀ ಮದುವೆ ಮಂಟಪ ಸ್ತಬ್ಧವಾಗ್ಬಿಡುತ್ತೆ. ಗನ್ನನ್ನ ಮುರಾರಿನ ತಗೋ ಅಂತ ಹೇಳ್ತಾರೆ. ಮುರಾರಿ ಗನ್ ಪಾಯಿಂಟ್ ಮಾಡಿ ಈ ಕಡೆ ಇಟ್ಕೊಂಡಿದ್ದಾರೆ ಅಣ್ಣಾಜಿ ಕಡೆ. ಯಾರಾದ್ರೂ ಮುಂದೆ ಬಂದ್ರೆ ಅಲ್ಲಗಾಡಿದ್ರೆ ತುಟ್ಟಕ್ ಬಿಟ್ಟಕ್ ಅಂದ್ರೆ ಇಲ್ಲೇ ಕಚ್ಚಕ್ ಅನ್ಬಿಡ್ತೀನಿ ಅಂತ ಹೇಳಿ ಚಾರು ಹೆದರ್ಸ್ತದಾಳ. ಈ ಕಡೆ ಫುಲ್ ರೆಬಲ್ ಆಗ್ಬಿಟ್ಟಿದ್ದಾರೆ ಅಣ್ಣಾಜಿ. ತದನಂತರ ಈ ಕಡೆ ರಾಮಾಚಾರಿ ಹೋಗಿ ಪೌರೋಹಿತ್ಯ ಮಾಡು, ಕಿಟ್ಟಿ ಮತ್ತೆ ರುಕ್ಕು ಹೋಗಿ ಹಸುಮಣೆ ಮೇಲೆ ಕುತ್ಕೊಳ್ಳಿ, ಮದ್ವೆ ಮಾಡಿ ಮುಗಿಸಿ ಮಾಂಗಲ್ಯ ಧಾರಣೆ ಮಾಡಿಸು ಅಂತ ಹೇಳ್ತಿದ್ದಾಳೆ ಚಾರು. ನಂತರ ಈ ಕಡೆ ರಾಮಾಚಾರಿ ಕೂಡ ಹೋಗಿ ಹಸುಮಣೆ ಮೇಲೆ ಕೂತ್ಕೊಂಡಿದ್ದೆ. ಕೃಷ್ಣ ರುಕ್ಕುಗೆ ಹಾರ ಬದಲಾಯಿಸೋದ್ರ ಮುಖಾಂತರ ಇಲ್ಲಿ ಸಂಪ್ರದಾಯ ಶಾಸ್ತ್ರೋಕ್ತವಾಗಿ ಇಲ್ಲಿ ಮದುವೆಗೆ ಎಲ್ಲ ರೀತಿಯ ಶಾಸ್ತ್ರವನ್ನ ಮಾಡಿಸ್ತಿದ್ದಾರೆ. ಈ ಕಡೆ ಚಾರು ಅಂತೂ ನೋಡಿ ಮಾವ, ನೀವು ಅಸ್ತ್ರ ಇಡಬೇಡ, ಕೋಪ ಮಾಡ್ಕೋಬೇಡ ಅಂತ ಹೇಳಿದ್ದು ನಿಮ್ಮ ಮಕ್ಳಿಗೆ, ಆದ್ರೆ ನನಗೇನು ಹೇಳಿಲ್ವಲ್ಲ ನೀವು ಅಂತ ಹೇಳ್ತಿದ್ದಾಳೆ. ಈ ಕಡೆ ನಾಣಾಚಾರ್ಗಳಿಗೆ ತುಂಬಾ ಖುಷಿ ಆಗ್ತದೆ, ತನ್ನ ಸೊಸೆ ತನ್ನ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸ್ತಿದ್ದಾಳೆ ಅಂತ. ಅತ್ತ ಕಡೆ ವೈಶಾಖ ಫುಲ್ ಖುಷಿಯಾಗಿದ್ದಾರೆ. ಇವತ್ತು ಮದ್ವೆ ನಿಂತು ಹೋಗುತ್ತೆ, ಮಾರಣ ಹೋಮ ಆಗುತ್ತೆ, ನಾಳೆ ನಾನು ಹೋಗ್ಬೋದು, ಅವರ ಎಲ್ಲರ ಒಂದು ಸಾವನ್ನ ನೋಡಿ ಸಂಭ್ರಮಿಸ್ಬಹುದು ಅಂತ ಹೇಳಿ ಸಂತೋಷ ಪಡ್ತಾ ಇದ್ರೆ ಅವಳ ಕಡೆ ಹುಡುಗ ಇದೇ ಚೌಟ್ರಿ ಒಳಗೆ ಎಲ್ಲವನ್ನ ಕೂಡ ನೋಡಿದ್ದೆ ಅಪ್ಡೇಟ್ ಕೊಡ್ತಿದ್ದಾರೆ. ಮೇಡಮ್, ನೀವ್ ಅನ್ಕೊಂಡಾಗೆ ಯಾವುದೇ ಮಾರಣ ಹೋಮ ಆಗ್ಲಿಲ್ಲ, ಚಾರು ಅನ್ನೋರು ಅಣ್ಣಾಜಿ ಕುತ್ತಿಗೆಗೆ ಮಚ್ಚಿ ಹಿಡ್ದಿದ್ದೆ ಎಲ್ಲವನ್ನ ಕೂಡ ಉಲ್ಟಾ ಮಾಡ್ಬಿಟ್ರು ಅಂತ ಹೇಳ್ತಾರೆ. ಇದರಿಂದ ಫುಲ್ ಅಪ್ಸೆಟ್ ಆಗ್ಬಿಡ್ತಾಳೆ ವೈ ಇಲ್ಲಿ ವೈಶಾಖ. ಏನಪ್ಪಾ ಇದು, ನಾನು ಅನ್ಕೊಂಡಿದ್ದು ಏನೂ ಆಗ್ಲಿಲ್ವಲ್ಲ, ಎಲ್ಲ ಉಲ್ಟಾ ಹೊಡೆದೋಯ್ತಲ್ಲ ಅಂತ. ತದನಂತರ ಈ ಕಡೆ ಮಾಂಗಲ್ಯಂ ತಂತು ನಾನೇನ ಅನ್ನೋ ಒಂದು ಶ್ಲೋಕದ ಮುಖಾಂತರ ಈ ಕಡೆ ಮಾಂಗಲ್ಯ ಧಾರಣೆ ಆಗ್ಬೇಕಾಗಿದೆ. ಅದರ ನಡುವೆ ಅಣ್ಣಾಜಿಯ ಆಶೀರ್ವಾದ ಕೂಡ ತಗೋತಾಳೆ ಚಾರು. ತದನಂತರ ಕೈಗೆ ಅಕ್ಷತೆನೆ ಕೂಡ ಕೊಡಿಸ್ತಾಳೆ. ನಂತರ ಇಲ್ಲಿ ಮಾಂಗಲ್ಯ ಧಾರಣೆ ಆಗತ್ತೆ. ಫೈನಲಿ ಅಷ್ಟು ಅಡೆತಡೆಗಳ ನಡುವೆ ಈ ಕಡೆ ಒಳ್ಳೆ ರೀತಿಲೇ ಕಿಟ್ಟಿ ಮತ್ತೆ ರುಕ್ಕು ಮದುವೆ ಆಗತ್ತೆ, ಯಾವುದೇ ಮಾರಣ ಹೋಮ ಇಲ್ಲದೆ. ನಂತರ ಈ ಕಡೆ ಅಮ್ಮ ಮತ್ತೆ ಅಪ್ಪನ ಆಶೀರ್ವಾದ ತಗೋತಾರೆ ಕಿಟ್ಟಿ ಮತ್ತೆ ರುಕ್ಕು. ನಂತರ ಕೋದಂಡ ಮನೆಯವ್ರು ಎಲ್ಲರೂ ಕೂಡ ನಿಮ್ಮ ಚಿಕ್ಕಪ್ಪನ ಆಶೀರ್ವಾದ ತಗೋ ಹೋಗಿ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಹೇಳ್ತಾರೆ ದಯವಿಟ್ಟು ಆಶೀರ್ವಾದ ಮಾಡಿ, ಏನೋ ಆಗಿದ್ದಾಗೋಗಿದೆ, ಅವರಿಬ್ರು ತುಂಬಾ ಚೆನ್ನಾಗಿರ್ತಾರೆ, ನಾವು ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀವಿ ಅಂತ ಹೇಳ್ತಾರೆ. ನಂತರ ಈ ಕಡೆ ರುಕ್ಕು ಚಿಕ್ಕಪ್ಪನ ಪಾದಸ್ಪರ್ಶ ಮಾಡ್ತಿದ್ದಾಗೆ ಅವಳ ಕಣ್ಣೀರು ಅವರ ಕಾಲನ್ನ ತಾಕ್ತಿದ್ದಾಗೆ ಕೋಪ ಎಲ್ಲ ಹಾಗೆ ಕಡಿಮೆ ಆಗ್ಬಿಡುತ್ತೆ. ಅಕ್ಷತೆ ಹಾಕಿಲ್ವಲ್ಲ ಹಾಕಿ ಅಂತ ಚಾರು ಹೇಳ್ತಿದ್ದಾಗೆ ಮನೆ ಪೂರಕವಾಗಿ ಅಕ್ಷತೆಯನ್ನ ಕೂಡ ಹಾಕ್ತಾರೆ ಅಣ್ಣಾಜಿ. ತದನಂತರ ಈ ಕಡೆ ಕಣ್ಣೀರು ಹಾಕ್ತಿರೋ ರುಕ್ಕು, ನಾನು ಕಿಟ್ಟಿ ಜೊತೆ ಬದುಕಬೇಕು, ನನ್ನ ಪ್ರೀತಿಯಿಂದ ನೆಮ್ಮದಿಯಿಂದ ದಯವಿಟ್ಟು ಬದುಕೋಗ್ಬಿಡಿ ಕಾಕ. ನಿಜ ಹೇಳಬೇಕು ಅಂದ್ರೆ ನನ್ನಪ್ಪ ಇಡೀ ಆಸ್ತಿನ ನನ್ನ ಹೆಸ್ರಿಗೆ ಬರ್ದಿದ್ರು, ನಾನು ತೀರ್ ಹೋದ್ರೆ ನನ್ನ ಗಂಡ ಮಕ್ಕಳಿಗೆ ಅಂತ ಬರ್ದಿದ್ರು. ಆದ್ರೆ ಅಲ್ಲಿವರೆಗೂ ನಾನು ಯಾರಿಗೆ ಬೇಕಿದ್ರು ಆಸ್ತಿನ ಬರೀಬಹುದಿತ್ತು. ನಾನು ಆಲ್ರೆಡಿ ನಿಮ್ಮ ಹೆಸರಿಗೆ ಆಸ್ತಿನ ಬರ್ದಿಟ್ಟಿದ್ದೆ ಕಾಕ, ತಗೊಳ್ಳಿ ನೀವು ಆಸ್ತಿನ ಅಂತ ಆಸ್ತಿ ಪತ್ರನ ಕೊಟ್ಬಿಡ್ತಾಳೆ. ನಾನು ನೆಮ್ಮದಿಯಾಗಿ ಬದುಕೋಗ್ ಬಿಟ್ಬಿಡಿ ಅಷ್ಟೇ ಸಾಕು ಅಂತ ರಿಕ್ವೆಸ್ಟ್ ಕೂಡ ಮಾಡ್ಕೋತಾಳೆ. ತದನಂತರ ಈ ಕಡೆ ಕಾಕ ಕೂಡ ನನ್ನ ಮಗಳಮ್ಮ ನೀನು ಚೆನ್ನಾಗಿರು, ನನ್ನ ಕಣ್ ತೆರೆಸಿದ್ಯಾ, ಖಂಡಿತ ನಿನ್ನ ಕಾಕ ಇದ್ದಾನೆ ಅನ್ನೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡ ಅಂತ ಹೇಳಿ ಮನಪೂರ್ವಕವಾಗಿ ಆಶೀರ್ವದಿಸಿ ಅಲ್ಲಿಂದ ಹೋಗ್ತಾರೆ. ಬಂದಂಥ ಬಿರುಗಾಳಿ ಹಾಗೆ ವಾಪಸ್ ಹೋಯ್ತು ಅಂತಾನೆ ಹೇಳ್ಬಹುದು. ಆದರೆ ಆತ ಕಡೆ ವೈಶಾಖ ಕಾಲ್ ಮಾಡಿದ್ದೆ, ಮಾಡೋ ಹೋಮ ಆಗದೆ ಇರ್ಬೋದು, ಆದರೆ ಮನೇಲಿ ನೆಮ್ಮದಿ ಇರಬಾರ್ದು, ಆ ರೀತಿ ಮಾಡು ಅಂತ ಖಂಡಿತ ಮೇಡಮ್ ಮಾಡ್ತೀನಿ ಅಂತ ಹುಡ್ಗ ಹೇಳ್ತಾನೆ. ತದನಂತರ ಕಿಟ್ಟಿ ಮತ್ತೆ ರುಕ್ಕು ಮನೆಗೆ ಬಂದಿದ್ದಾರೆ. ಎಲ್ಲರೂ ಕೂಡ ಅವರನ್ನ ಸ್ವಾಗತಿಸೋಕೆ ತಯಾರಾಗಿದ್ದಾರೆ. ರುಕ್ಕು ಕಿಟ್ಟಿ ಇಬ್ಬರ ಹೆಸರನ್ನ ಕೂಡ ಹೇಳ್ಸೋದ್ರ ಮುಖಾಂತರ ಅವರನ್ನ ಸಂಪ್ರದಾಯಬದ್ಧವಾಗಿ ಮನೆ ಒಳಗಡೆ ಕರ್ಕೊಳ್ಳೋ ಶಾಸ್ತ್ರಕ್ಕೆ ಮುಂದಾಗ್ತಿದ್ದಾರೆ. ಅದರ ನಡುವೆ ಕಿಟ್ಟಿ ಮತ್ತೆ ರುಕ್ಕು ಇಬ್ರು ಕೂಡ ಕಾವನಪೂರ್ವಕವಾಗಿ ಅವರಿಬ್ಬರ ಹೆಸರನ್ನ ಕೂಡ ಹೇಳ್ತಾರೆ. ತದನಂತರ ನೋಡಮ್ಮ, ಈ ಮನೆಗೆ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡು ಬಲಗಾಲಿಟ್ಟು ಒಳಗಡೆ ಬಾಮ್ಮ ಅಂತ ಹೇಳಿದಾಗ ಈ ಕಡೆ ಎಲ್ಲರೂ ಕೈ ಮುಗ್ದು ಕೇಳ್ಕೊತಾ ಇದ್ರೆ ಈ ಕಡೆ ಯೋಚನೆ ಮಾಡ್ತಿರ್ತಾಳೆ ರುಕ್ಕು. ಅದನ್ನ ನೋಡಿದ ಜಾನಕಿ ಅಮ್ಮ ದೇವ್ರ ಹತ್ರ ಕೇಳ್ಕೊಂಡು ಬಲಗಾಲಿಟ್ಟು ಒಳಗಡೆ ಬಾಮ್ಮ ಅಂತ ಹೇಳ್ತಾರೆ. ಆದ್ರೆ ರುಕ್ಕು ಮೊದ್ಲಾಗಿಲ್ಲ, ರುಕ್ಕು ಬದಲಾಗಿದ್ದಾರೆ. ಅದಕ್ಕೆ ಕಾರಣ ವೈಶಾಖ. ವೈಶಾಖ ಹುಡುಗಿನ ಮುಖಾಂತರ ಇಲ್ಲಿ ಚಾರುನೇ ನಿಮ್ ತಂದೆ ತಾಯಿನ ಸಾಯಿಸಿರೋದು ಅನ್ನೋ ಸತ್ಯವನ್ನ ಇಲ್ಲಿ ರುಕ್ಕುಗೆ ಹೇಳಿರೋ ಚಾನ್ಸಸ್ ತುಂಬಾನೇ ಇದೆ. ಖಂಡಿತವಾಗ್ಲಿ ಆ ವಿಷಯ ಗೊತ್ತಾಗಿರೋದ್ರಿಂದನೇ ಈ ಕಡೆ ರುಕ್ಕು ಚಾರುನೇ ಟಾರ್ಗೆಟ್ ಮಾಡೋದ್ರ ಮುಖಾಂತರ ಮನೆಗೆ ಬಲಗಾಲಿಟ್ಟು ಒಳಗಡೆ ಬರ್ತಿಲ್ಲ, ಎಲಗಾಲಿಟ್ಟು ಸೀರನ್ನ ಒದ್ದು ಮನೆ ಒಳಗಡೆ ಕಾಲಿಡ್ತಿದ್ದಾಳೆ. ಇದನ್ನ ಯಾರೂ ಕೂಡ ಅಬ್ಸರ್ವ್ ಮಾಡೋದಿಲ್ಲ. ಆದ್ರೆ ಚಾರು ಅಬ್ಸರ್ವ್ ಮಾಡ್ತಾರೆ. ಎಲ್ಲಿ ಎಡಕಾಲನ್ನ ಇಟ್ಟು ಒಳಗಡೆ ಬರ್ತಾಳೆ, ಜೊತೆಗೆ ಸೀರನ್ನ ಗುರಿ ಇಟ್ಟು ಚಾರುಗೆ ಒದ್ದೆ ಬಿಡ್ತಾಳೆ. ಈ ಕಡೆ ಆ ಒಂದು ಗುರಿ ಚಾರುಗೆ ಬಂದು ಆ ಒಂದು ಸೇರು ತಾಕ್ತಿದ್ದಾಗೆ ಎಲ್ರಿಗೂ ಏನಿದು ಅಂತಿದ್ದಾಗೆ ಈ ಕಡೆ ರುಕ್ಕು ಬಂದು ಸಾರಿ ಅಕ್ಕ, ಜೋರಾಗಿ ಒದೆಯೋ ಬರದಲ್ಲಿ ನಿಮಗ್ ಬಿದ್ಬಿಡ್ತು ಅಂತ ಹೇಳ್ಬಿಡ್ತಾಳೆ. ಬಟ್ ಚಾರುಗೆ ಅನುಮಾನ, ಅದೇ ಒಂದು ಅನುಮಾನನ ಇಲ್ಲಿ ರಾಮಾಚಾರಿ ಹತ್ರ ಕೂಡ ಹೋಗಿ ಹೇಳ್ತಾಳೆ ಚಾರು. ಅದು ರುಕ್ಕು ಬೇಕು ಅಂತಾನೆ ಒದ್ಲು ಅಂತ ಅನ್ನಿಸ್ತದ, ಯಾಕಂದ್ರೆ ಅವಳು ಬಲಗಾಲಿಟ್ಟು ಒಳಗಡೆ ಬರಲಿಲ್ಲ, ನಾನು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ದೆ, ಅವಳು ಎಡಗಾಲಿಟ್ಟೆ ಒಳಗಡೆ ಬಂದು ಅಂತ ಹೇಳ್ತಿದ್ದಾಳೆ. ಈ ಮಾತನ್ನು ಕೇಳಿ ರಾಮಾಚಾರಿಗೂ ಕೂಡ ಶಾಕ್ ಆಗುತ್ತೆ. ಫೈನಲಿ ಇಲ್ಲಿ ಓರಾರ್ಗಿತ್ತಿರ ಜಗಳ ಶುರುವಾಗ್ತದೆ. ಮನೆಗೆ ಬಂದಿದ್ದು ಲಕ್ಷ್ಮಿ ಅಲ್ಲ ಮಾರಿ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಏನಾಗುತ್ತೆ ಮುಂದೆ ಕತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.